ನೀವು ನಮ್ಮ very very good response, ಬಹಳ ಪಾಸಿಟಿವ್ ಆಗಿದೆ ಎಲ್ಲ ಕಡೆ. ಜನರು ನಮಗಿಂತ ಹೆಚ್ಚು ಬಿ ಜೆ ಪಿ ಕಾರ್ಯಕರ್ತರೇ ಫೋನ್ ಮೇಲೆ ಫೋನ್ ಬಂದು ಸೇರ್ಪಡೆ ಆಗ್ತೀವಿ ನಾವು. ಎಸ್ಪೆಷಲಿ ಚಿಕ್ಕಬಳ್ಳಾಪುರ ಇರ್ಬೋದು, ನಮ್ಮ ಹೊಸಕೋಟೆ ಇರ್ಬೋದು, ಭಾಳಷ್ಟು ದೊಡ್ಡಬಳ್ಳಾಪುರಿಂದ ಭಾಳಷ್ಟು ಸೀನಿಯರ್ ನಾಯಕರು ನಮ್ಮನ್ನ ನಮ್ಮನ್ನು ಬಿಟ್ಟು ನಮ್ಮ ಸೀನಿಯರ್ ನಾಯಕರ ಟಚಲ್ಲಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಇದೇ ಸಮಯ ನಮಗೆ ಬರೋಕ್ಕೆ, ಇವ್ರಿಗೆ ಮಾಡಲ್ಲ ಅಂತ ಕಾಂಗ್ರೆಸ್ ಬಿ ಜೆ ಪಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಇದಕ್ಕೆಲ್ಲ.
ಸೊ ಸುಧಾಕರ್ ಅವರು ಹೇಳ್ತಾರೆ ನೆಲಮಂಗಲ
Plus J D S J D S ಕಾರ್ಯಕರ್ತರು ಬಹಳಷ್ಟು ಜನ ನಮ್ಮ ಒಂದು ಕೆ ಪಿ ಬಚ್ಚೇಗೌಡರು ನಿಮಗೆಲ್ಲ ಗೊತ್ತಿರೋ ಆಗಲೇ ಸೇರ್ಪಡೆ ಆಗಿದ್ದಾರೆ. ಅದೇ ರೀತಿ ಬಹಳಷ್ಟು ಬಿಜೆಪಿ ನಾಯಕರು, ಸೀನಿಯರ್ ನಾಯಕರು, ಜೆ ಡಿ ಎಸ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಸದ್ಯದಲ್ಲಿ ಆಗ್ತಾರೆ.
ಕಾಂಗ್ರೆಸ್ನಲ್ಲಿ ಒಳಗೊಳಗೆ ಒಗ್ಗಟ್ಟಿಲ್ಲ ಅಂತಕ್ಕಂಥ ಆರೋಪ ಮಾಡಿದ್ದಾರೆ ಸುಧಾಕರ್ ನೆಲಮಂಗಲದಲ್ಲಿ ನಿನ್ನೆ.
ಯಾರು ಹೇಳಿದ್ದು? ಸುಧಾಕರ್ ಬಹಳಷ್ಟು ಹೇಳಿದ್ದಾರೆ, ಏನೂ ಆಗಿಲ್ಲ. ಅದು ಬಹಳಷ್ಟು ಹೇಳ್ತಾರೆ ಅವರು. ಕಾಂಗ್ರೆಸ್ ಪಕ್ಷದ ಒಳಗಡೆ ಒಗ್ಗಟ್ಟಿಲ್ಲ ಅಂತ ಹೇಳೋದು ಆ, ತಪ್ಪದು. ಅವರ ಒಂದು ಈ ಚುನಾವಣೆ ಎಲ್ಲ ಅಭ್ಯರ್ಥಿಗಳು ವಿರೋಧ ಇರೋದು ಬರೀ ಬಿಜೆಪಿಲಿ, ಕಾಂಗ್ರೆಸ್ ಯಾವುದೇ ಒಂದು ಕ್ಷೇತ್ರದಲ್ಲೂ ಎಲ್ಲೂ ವಿರೋಧ ಇಲ್ಲ. Thank you. ನೂರಕ್ಕೆ ನೂರು ಗೆಲ್ತೀವಿ. Thank you. ನೀವು ನಮ್ಮ very very good response, ಬಹಳ ಪಾಸಿಟಿವ್ ಆಗಿದೆ ಎಲ್ಲ ಕಡೆ. ಜನರು ನಮಗಿಂತ ಹೆಚ್ಚು ಬಿ ಜೆ ಪಿ ಕಾರ್ಯಕರ್ತರೇ ಫೋನ್ ಮೇಲೆ ಫೋನ್ ಬಂದು ಸೇರ್ಪಡೆ ಆಗ್ತೀವಿ ನಾವು. ಎಸ್ಪೆಷಲಿ ಚಿಕ್ಕಬಳ್ಳಾಪುರ ಇರ್ಬೋದು, ನಮ್ಮ ಹೊಸಕೋಟೆ ಇರ್ಬೋದು, ಭಾಳಷ್ಟು ದೊಡ್ಡಬಳ್ಳಾಪುರಿಂದ ಭಾಳಷ್ಟು ಸೀನಿಯರ್ ನಾಯಕರು ನಮ್ಮನ್ನ ನಮ್ಮನ್ನು ಬಿಟ್ಟು ನಮ್ಮ ಸೀನಿಯರ್ ನಾಯಕರ ಟಚಲ್ಲಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಇದೇ ಸಮಯ ನಮಗೆ ಬರೋಕ್ಕೆ, ಇವ್ರಿಗೆ ಮಾಡಲ್ಲ ಅಂತ ಕಾಂಗ್ರೆಸ್ ಬಿ ಜೆ ಪಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಇದಕ್ಕೆಲ್ಲ.
ಸೊ ಸುಧಾಕರ್ ಅವರು ಹೇಳ್ತಾರೆ ನೆಲಮಂಗಲ
Plus J D S J D S ಕಾರ್ಯಕರ್ತರು ಬಹಳಷ್ಟು ಜನ ನಮ್ಮ ಒಂದು ಕೆ ಪಿ ಬಚ್ಚೇಗೌಡರು ನಿಮಗೆಲ್ಲ ಗೊತ್ತಿರೋ ಆಗಲೇ ಸೇರ್ಪಡೆ ಆಗಿದ್ದಾರೆ. ಅದೇ ರೀತಿ ಬಹಳಷ್ಟು ಬಿಜೆಪಿ ನಾಯಕರು, ಸೀನಿಯರ್ ನಾಯಕರು, ಜೆ ಡಿ ಎಸ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಸದ್ಯದಲ್ಲಿ ಆಗ್ತಾರೆ.
ಕಾಂಗ್ರೆಸ್ನಲ್ಲಿ ಒಳಗೊಳಗೆ ಒಗ್ಗಟ್ಟಿಲ್ಲ ಅಂತಕ್ಕಂಥ ಆರೋಪ ಮಾಡಿದ್ದಾರೆ ಸುಧಾಕರ್ ನೆಲಮಂಗಲದಲ್ಲಿ ನಿನ್ನೆ.
ಯಾರು ಹೇಳಿದ್ದು? ಸುಧಾಕರ್ ಬಹಳಷ್ಟು ಹೇಳಿದ್ದಾರೆ, ಏನೂ ಆಗಿಲ್ಲ. ಅದು ಬಹಳಷ್ಟು ಹೇಳ್ತಾರೆ ಅವರು. ಕಾಂಗ್ರೆಸ್ ಪಕ್ಷದ ಒಳಗಡೆ ಒಗ್ಗಟ್ಟಿಲ್ಲ ಅಂತ ಹೇಳೋದು ಆ, ತಪ್ಪದು. ಅವರ ಒಂದು ಈ ಚುನಾವಣೆ ಎಲ್ಲ ಅಭ್ಯರ್ಥಿಗಳು ವಿರೋಧ ಇರೋದು ಬರೀ ಬಿಜೆಪಿಲಿ, ಕಾಂಗ್ರೆಸ್ ಯಾವುದೇ ಒಂದು ಕ್ಷೇತ್ರದಲ್ಲೂ ಎಲ್ಲೂ ವಿರೋಧ ಇಲ್ಲ. Thank you. ನೂರಕ್ಕೆ ನೂರು ಗೆಲ್ತೀವಿ. Thank you.